ಇಂಗ್ಲೆಂಡ್ನ ಈಸಿ ಜೆಟ್ ವಿಮಾನದಲ್ಲಿ ಬಾಂಬ್ ಬೆದರಿಕೆಯೊಡ್ಡಿ ಅಲ್ಲಾಹು ಅಕ್ಬರ್ ಎಂದು ಅನುಚಿತವಾಗಿ ವರ್ತಿಸಿದ್ದ 41 ವರ್ಷದ ಅಭಯ್ ನಾಯಕ ಎಂಬ ವ್ಯಕ್ತಿಯನ್ನು ಭಾನುವಾರ ಬಂಧಿಸಲಾಗಿದೆ ಎಂದು ಮಾಧ್ಯಮಗಳು ವರದಿ ಮಾಡಿದೆ. ಈ ವ್ಯಕ್ತಿ ಲಂಡನ್ ಸಮೀಪದ ಲುಟನ್ ಪಟ್ಟಣದ ನಿವಾಸಿಯಾಗಿದ್ದು, ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡ ವಿಡಿಯೋಗಳಲ್ಲಿ ಇರುವಂತೆ ಆತ ಕೈಗಳನ್ನು ಮೇಲಕ್ಕೆ ಎತ್ತಿ ಅಮೆರಿಕಕ್ಕೆ ಸಾವು ಮತ್ತು ಟ್ರಂಪ್ಗೆ ಸಾವು ಎಂದು ಪದೇ ಪದೇ ಕೂಗುತ್ತಿರುವುದು ಕಂಡುಬಂದಿದೆ. ಈ ಘಟನೆ ಭಾನುವಾರ ಬೆಳಗ್ಗೆ 7 ಗಂಟೆಯ ಸುಮಾರಿಗೆ ಲಂಡನ್ನ ಲುಟನ್ ವಿಮಾನ ನಿಲ್ದಾಣದಿಂದ ಹೊರಟ ಈಸಿ ಜೆಟ್ ವಿಮಾನ 609ರಲ್ಲಿ ಸಂಭವಿಸಿದ್ದು, ವಿಮಾನವು ಬೆಳಗ್ಗೆ 8:20 ಗಂಟೆ ಸುಮಾರಿಗೆ ಗ್ಲಾಸ್ಗೋದಲ್ಲಿ ತುರ್ತು ಭೂಸ್ಪರ್ಶ ಮಾಡಿತ್ತು. ವಿಮಾನದಲ್ಲಿ ಯಾವುದೇ ಸ್ಫೋಟಗಳಿಲ್ಲ ಎಂದು ಅಧಿಕಾರಿಗಳು ಖಚಿತಪಡಿಸುವವರೆಗೂ ಸಹ ಪ್ರಯಾಣಿಕರು ಅಭಯ್ ನಾಯಕ್ನನ್ನು ಹಿಡಿದುಕೊಂಡಿದ್ದರು. ವಿಮಾನದ ಸುರಕ್ಷತೆಗೆ ಧಕ್ಕೆ ತಂದ ಆರೋಪದ ಮೇಲೆ ಆರೋಪಿಯನ್ನ ಬಂಧಿಸಿ ತುರ್ತು ಕೋರ್ಟ್ಗೆ ಹಾಜರುಪಡಿಸಲಾಯಿತು. ಆರೋಪಿಯನ್ನ ಮುಂದಿನ ವಾರ ಮತ್ತೆ ನ್ಯಾಯಾಲಯಕ್ಕೆ ಹಾಜರುಪಡಿಸಲು ಕಸ್ಟಡಿಯಲ್ಲಿ ಇರಿಸಲಾಗಿದೆ.